ಒಂದು ಲೀಟ್ರಿಗಿನ್ನ ನೀರು ಜಾಸ್ತಿ ಹಾಕಿದ್ದೀನಿ ನಾನು. ಇದು ನಿಂಬೆ ರಸ ತಕ್ಕೊಂಡಿರುವಂತಹ ಸಿಪ್ಪೆ. ಇದು ಫ್ರಿಜ್ಜಲ್ಲಿ ಹೋಲ್ಡ್ ಸೊ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ ಒಂದು ಸ್ವಲ್ಪ ದಿವಸದಿಂದ. ಅದಕ್ಕೆ ಒಂದಷ್ಟಪ್ಪ ಹುಣ್ಸೆಹಣ್ಣು ಹಾಕಿ ನೀಟಾಗಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಅಂತ ಅಂದರೆ ಈ ಒಂದು ಹಿತ್ತಾಳೆ ಪಾತ್ರೆ ಅಥವಾ ಸ್ಟೀಲ್ದು ಏನೇನೆಲ್ಲ ಕರೆ ಹಿಡ್ದಿರುತ್ತೆ ಅದನ್ನು ಈಸಿಯಾಗಿ ವಾಶ್ ಮಾಡ್ಬೋದು. ನೋಡಿ, ಇವಾಗ ಸೋಡಾ ಹಾಕ್ತಾ ಇರೋದಕ್ಕೆ ಈ ಥರ ನೊರೆ ಬರ್ತದೆ, ನೋಡ್ಕೊಂಡು ಸೋಡಾ ಹಾಕಬೇಕು. ಸ್ವಲ್ಪ ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಳ್ಳದ ಮೇಲೆ ಆಫ್ ಮಾಡಿಬಿಟ್ಟು ಆ ಕರೆ ಹಿಡ್ದಿರೋವಂಥ ಹಿತ್ತಾಳೆ ಪಾತ್ರೆನ ಅದರಲ್ಲಿ ಸ್ವಲ್ಪ ಡಿಪ್ ಮಾಡಬೇಕು. ಆಮೇಲೆ ಸ್ವಲ್ಪ ಉಜ್ಜಲೇಬೇಕು. ನಾನು ಸಬೀನ ಯೂಸ್ ಮಾಡ್ಕೊಂಡು ಉಜ್ಜಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡೆ. ಬಟ್ ಓಕೆ, ನನಗೆ not bad ಹಂಗಂತ ಓ ಟೂ ಗುಡ್ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಕ್ಲೀನ್ ಆಗಿದೆ, ಓಕೆ, not bad ಅಂತ ಅನಿಸ್ತು. ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ನಾವು ಸ್ಟೀಲ್ದು ಏನಾದರೂ ಇವಾಗ ಸ್ಟವ್ ಸ್ಟ್ಯಾಂಡ್ ಆಗಿರ್ಬೋದು, ಅದೆಲ್ಲ ನಾನು ಈ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ ಫಸ್ಟೇ. ಸೊ ಹಂಗಾಗಿ ಹೇಗೆ ಮಾಡ್ತಾರೆ, ನಾನು ಯಾವಾಗಲೂ ಹುಣ್ಸೆಹಣ್ಣಾಗಿ ತೊಳಿತಾ ಇದ್ದೆ, ಬಟ್ ಈ ಸರಿ ನೋಡೋಣ ಅಂತೇಳಿ ಈ ಥರ ಟ್ರೈ ಮಾಡಿದ್ದು. ಇದು ಸ್ಟ್ಯಾಂಡು ತುಂಬಾ ಗಲೀಜಾಗುತ್ತೆ, ನಮ್ಗೆ ಏನಾದರೂ ಉಕ್ಕಿದಾಗ ಅದು ಅದೆಲ್ಲ ತುಂಬ ಕರೆ ಹಿಡಿಯುತ್ತೆ, ಒಂಥರ ರಸ್ಟ್ ಹಿಡ್ದಿರೋ ಥರ ಆಗಿರುತ್ತೆ ಅದು. ನೋಡಿ ಎಷ್ಟು ಗಲೀಜಾಗಿದೆ. ಇದನ್ನು ಅದರಲ್ಲಿ ಡಿಪ್ ಮಾಡಿಟ್ಟಿದ್ದೆ, ಅದು ನೆಂದಿತ್ತು. ಎಷ್ಟು ನೀಟಾಗಿ ಉಜ್ಜುತ್ತಿದ್ದಂಗೆ ಕ್ಲೀನಾಗಿ ಬೇಗ ಹೋಯ್ತದು. ಏನು ತುಂಬ ಅದರಲ್ಲಿ ಏನೂ ಉಳ್ಕೊಂಡೇ ಇರಲಿಲ್ಲ ಕರೆ. ಒಂದು ಹತ್ತು ನಿಮಿಷ ನಾನು ಈ ಥರ ಒಂದು ಕಾಲು ಗಂಟೆ ಡಿಪ್ ಮಾಡಿಟ್ಟಿದ್ದೆ. ನೀವು ನೋಡ್ಬೋದು ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಆ ಸ್ಟವ್ ಸ್ಟ್ಯಾಂಡ್ ಕೂಡ ಫುಲ್ ಕ್ಲೀನಾಗಿದೆ, ವರ್ತ್ ಅನ್ನಿಸ್ತು. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಸಪೋರ್ಟ್ ಮಾಡಿ. ಇನ್ನು ಹೆಚ್ಚೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಆಗುತ್ತೆ ಅದು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.